ಏನೇ ಜಯಮ್ಮ, ಬೆಳಿಗ್ಗೆ ವರಮಹಾಲಕ್ಷ್ಮಿ ಹಬ್ಬ ಅಲ್ಲ ಎಲ್ಲ ಮಾ ಇದು ಮಾಡಲ್ವೇ ನೀನು ವರಮಹಾಲಕ್ಷ್ಮಿ ಹಬ್ಬನ? ಗಾರ್ಮೆಂಟ್ಸ್ನವರು ರಜೆ ಕೊಟ್ಟಿಲ್ಲ ಯಾಕ?
ಏ ನಾವೇನು ವರಮಹಾಲಕ್ಷ್ಮಿ ಹಬ್ಬ ಮಾಡಲ್ ಕಣಕ, ನಾವೇನ್ ನಡೆಸಿಲ್ಲ ಅವನೇನು, ನಾವೇನ್ ಮಾಡಲ್ಲ, ಸುಮ್ ಪೂಜೆ ಮಾಡ್ತೀವಿ, ನೀರ್ ಹಾಕೊಂಡು ಹೋಗ್ತೀವಿ. ಗಾರ್ಮೆಂಟ್ಸ್ ಇಂಥವಕ್ಕೆಲ್ಲ ರಜೆ ಕೊಡಲ್ಲ ಅವರು, ರಾಷ್ಟ್ರೀಯ ಹಬ್ಬಗಳಿಗೆ ಅಷ್ಟೇ. ಈ ಸ್ಕೂಲ್ ಹುಡುಗರಿಗೆ ರಜೆ ಕೊಟ್ಟಿಲ್ಲ, ನಮ್ಗೆ ಇನ್ನೆಲ್ಲಿ ರಜೆ ಕೊಡ್ತಾರಕ್ಕ?
ಏ ಎಲ್ಲ ಹಬ್ಬ ಮಾಡ್ತಾರೆ, ಈಗೇನು ಟೌನ್ ಅವರು ಮಾಡ್ತಾರೆ, ಹಳ್ಳಿಗಳವರು ಮಾಡ್ತಾರೆ. ಏನೋ ಒಂದು ನೂರು ರೂಪಾಯಿ ಪೂಜೆ ಮಾಡಿದ್ರು ಆತಮ್ಮ, ಒಂದು ಫೋಟೋ ಇಕ್ಕಿ ಮಾಡಿ ಪೂಜೆ ಆತಮ್ಮ, ಪೂಜೆ ಅಲ್ಲೇನೆ.
ಬೆಳಿಗ್ಗೆ ಬೇಗ ಎದ್ದಳದಮ್ಮ, ಮಾಡೋದು ನೆಲಕರಣೆ ಮಾಡಿ ನೀರ್ ಹಾಕೊಂಡು ಹೋಗ್ಬೇಕು ಗಾರ್ಮೆಂಟ್ಸಿಗೆ. ಅದೇ ಅದಕ್ಕಂತಲೇ ರಜೆ ಹಾಕ್ಯಂಡ್ ಕೂತ್ಕೊಂಡ್ರಿ.
ಏ ನಾನು ಬರ್ತೀನಿ ನಮ್ಮ ಗಾರ್ಮೆಂಟ್ಸಿಗೆ, ಅದಕ್ಕಂತಲೇ ಯಾರು ರಜೆ ಹಾಕ್ತಾರೆ? ನಾನು ಬರ್ತೀನಿ, ನಾನು ನೀನು ಹೋಗಲ್ವೇನಂತ ಕೇಳಿದೆ. ಅದನ್ನೇ ಒಂದು ರಜೆ ಹಾಕ್ಕೊಂಡು ಅದನ್ನೇ ಒಂದು ಮಾಡಿದ್ರೆ ಏನು, ಬೆಳಗ್ಗೆ ಎದ್ದಾಳದಮ್ಮ ಬೇಗ ಎದ್ದು ವಾರ ಮಾಡಿ ನೀರು ಹಾಕ್ಕೊಂಡು ಪೂಜೆ ಮಾಡಿ ಒಂದು ಎಲ್ಲರೂ ಶಾನೆ ದುಡ್ಡಿರೋ ಶಾನೆ ದುಡ್ಡು ಇಕ್ಕೊಂಡು ಜೋಡಿಸಿ ಪೂಜೆ ಮಾಡ್ತಾರೆ. ನಾವೊಂದು ಐವತ್ತು ನೂರ ಇಕ್ಕಿ ಪೂಜೆ ಮಾಡಿರಾತು.
ಹ್ಞೂ ಕಣಕ್ಕ, ದುಡ್ಡೇನು ಇಕ್ಲಿಲ್ಲ ಅಂದ್ರೆ ನಡೀತೈತಿ. ಈಗ ಪೂಜೆ ಮಾಡಿದ್ರೆ ಸಾಕಮ್ಮ. ಏನ್ ಶುಕ್ರವಾರ ಬಂದೈತಲ್ಲ, ಏನಾಗಲ್ಲ. ಶುಕ್ರವಾರ ಪೂಜೆ ಮಾಡಿ ಹೆಂಗ್ ಮಾಡ್ತಿದ್ವು ಶುಕ್ರವಾರ, ಹಂಗ್ ಮಾಡ್ಕೊಂಡು ಹೋದ್ರ ಆತಮ್ಮ.
ಏ ಒಬ್ಬೊಬ್ರು ದುಡ್ಡಿರೋರು ಲಕ್ಷ್ಮಿ ಕುಂಡ್ರಿಸಿ ಕಂಕಣ ಎಲ್ಲ ಕಟ್ಸಿ ಮಾಡ್ತಾರಮ್ಮ, ದುಡ್ಡು ಇಕ್ಕಿ ಜೋರಾಗೆ ಮಾಡ್ತಾರೆ. ಎಲ್ಲ ಮುತ್ತೈದರಿಗೆ ಎಲ್ಲ ಎಲೆ ಅಡಿಕೆ ಕೊಟ್ಟು ಪೂಜೆ ಮಾಡ್ತಾರೆ ಬೆಳಗಿಂದ ಸಾಯಂಕಾಲ ತನಕ.
ನಾನು ಮೂವಾರ ನಾಲ್ಕೈದು ಜನ ಕರೆದು ಅರಿಶಿನ ಕುಂಕುಮ ಕೊಟ್ಟು ಎಲೆ ಕೊಟ್ಟು ಕಳ್ಸಿರತ್ತ ಆತಮ್ಮ.
ಹ್ಞೂ ಮತ್ತೆ ಕೆರೆಯವ್ರನ್ನ ಒಂದು ಐದು ಜನ ಕರೆದು ನಾನು ಹಂಗೆ ಮಾಡೋದು, ಬೆಳಿಗ್ಗೆ ಹೊತ್ತು ಮುಂಚೆ ಎದ್ದಾಗ ಐದು ಗಂಟೆಗೇನೆ ಐದು ಜನ ಕರೆದು ಎಲೆ ಅಡಿಕೆ ಕೊಟ್ಟು ಅರಿಶಿನ ಕುಂಕುಮ ಕೊಟ್ಟು.
ಏನ್ರಕ್ಕ ಇಬ್ರು ಹಿಂಗ್ ನಿಂತ್ಕೊಂಡ್ ಮಾತಾಡ್ತೀರ ಆರಾಮಾಗಿ? ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ಜೋಡಿಸ್ಕೊಂಡ್ರ ಅಲೆ? ಏ ನಾವೇನ್ ಮಾಡಲ್ ಕಣಮ್ಮಣಿ, ನೀವು ಮಾಡ್ತೀರಾ ಅಲ್ಲೇ? ನೀವು ಅಂದ್ರೆ ಮೂವರ ಇದ್ದೀರ, ನಿಮ್ಮ ಅತ್ತೆ ನೀನು ನಿಮ್ಮ ಅಕ್ಕ ಇದ್ದೀರಾ, ಮಾಡ್ತೀರಮ್ಮ. ನಾವ್ ಎಲ್ಲಿ ಮಾಡಕ್ಕಾಗುತ್ತೆ, ಒಬ್ಬಂಟಿ ಹೋಗ್ಬೇಕು ಕೆಲ್ಸಕ್ಕೆ ನಾವು. ಏ ನಮ್ಮ ಅಕ್ಕ ನಾವು ಒಯ್ದೀವಲ್ಲ, ಮಾಡ್ತೀವಮ್ಮ ನಾವು. ಬೆಳಗ್ಗೆ ಎದ್ದು ಹೊತ್ತು ಮುಂಚೆನೆ ಮಾಡ್ತೀವಿ.
ಹ್ಞೂ ನಿಮ್ಮ ಅಕ್ಕ ಏನು ಇವಾಗ ನಿಂತ ಒಯ್ದಾಳಲ್ಲ, ನೀನೇನು ಪಾತ್ರೆ ಎಲ್ಲ ತೊಳಿತೀನಲ್ಲ ಇವಾಗ, ಪಾತ್ರೆ ಕಸ ಅಡಿಗೆ ಎಲ್ಲ ಮಾಡ್ತಿ ಈಗ ನೀನು?
ಏ ಮೊದ್ಲಿಂದಾನು ನಮ್ಮ ಅತ್ತೆ ನಡೆಸ್ಕೊಂಡ್ ಬಂದಾರಲ್ಲ, ಮಾಡ್ತೀವಿ ನಾವು. ನಾವು ಲಕ್ಷ್ಮಿ ಕುಂಡ್ರಿಸಿ ಮಾಡ್ತೀವಿ. ಲಕ್ಷ್ಮಿದು ಮುಖವಾಡ ಐತೆ ನಮ್ಮ ಅತ್ತೆಯವ್ರು ಮೊದ್ಲಿಂದಾನು ತಂದಿರೋದು, ಮೊದ್ಲೇ ತಂದಿದ್ರಲ್ಲ ಅದೈತೆ, ಅದ್ರಾಗೆ ಮಾಡ್ತೀವಿ. ಮುಖವಾಡ ಐತೆ ಏನು? ಒಬ್ಬೊಬ್ರು ಕಾಯಿನ ಕುಂಡ್ರಿಸಿ ಸೀರೆ ಉಡಿಸ್ತಾರಮ್ಮ, ಮುಖವಾಡ ಐತೆ ಹಂಗ ನಿಮ್ದಲೆ? ಏ ಮೊದ್ಲಿಂದ ಹೇಳಿ ನಮ್ಮ ಅತ್ತೆ, ಅವಾಗ ನಮ್ಮ ಅತ್ತೆ ಕುಂಡ್ರಿಸ್ತಿದ್ರಲ್ಲ ಮೊದ್ಲು, ಅವಾಗ ತಂದಿದ್ದದು.
ಹೆಂಗ ಮುಖವಾಡ ಇರೋದಕ್ಕೂ ಆಸೆ ಅಂತಾಯಿ, ಮುಖವಾಡ ಇದ್ರೆ ಲಕ್ಷ್ಮಿ ಕುಂಡ್ರಿಸ್ಲೇಬೇಕು ವರ್ಷ ವರ್ಷ ನೀವು.
ಹ್ಞೂ ಕಣಕ್ಕ, ಲಕ್ಷ್ಮಿ ವರ್ಷ ವರ್ಷನೂ ಕುಂಡ್ರಿಸ್ತೀವಿ ನಾವೇನು, ವರ್ಷ ವರ್ಷನೂ ಮಾಡ್ತೀವಿ. ಅಂದ್ರೆ ಜೋರಾಗೆ ಮಾಡ್ತೀವಿ ಒಂದ್ ಸ್ವಲ್ಪ. ಹ್ಞೂ ಸರಿ ಆತಮ್ಮ, ನಾವು ಹೋಗ್ತೀವಿ. ನಾನು ಹೋಗ್ತೀನಿ ಒಳಕ್ಕೆ, ನೀವಿಬ್ರು ಮಾತಾಡ್ರಿ, ಹೋಗ್ತೀನಿ ನಾನು.
ಹ್ಞೂ ಬಾ, ಸರಿ ಕಣಮ್ಮ, ಬಾ ಬೆಳಗ್ಗೆ ಮಾತಾಡಿಸ್ತೀನಿ ಬಾ ನಮ್ಮ ಅಂತಕ್ಕೆ ಎಲೆ ಅಡಿಕೆ ಅರಿಶಿನ ಕುಂಕುಮ ತಗೊಂಡು ಎಲೆ ಅಡಿಕೆ ಇಸ್ಕೊಂಡು ಹೋಗುವಂತೆ.
ಹ್ಞೂ ಸರಿ ಕಣಕ್ಕ, ನೀನು ಬಾ ನಮ್ಮಂತಕ್ಕೆ, ನಾವು ಲಕ್ಷ್ಮಿ ಕುಂಡ್ರಿಸ್ತೀವಲ್ಲ, ನಾವು ಜೋರ ಮಾಡ್ತೀವಿ, ಬಾ ನಮ್ಮಂತಕ್ಕೆ ನೀನು.
ಹ್ಞೂ ಬರ್ತೀನಿ ಹೇಳಮ್ಮ, ಸಾಯಂಕಾಲದಂಗೆ ಬರ್ತೀನಿ, ಗಾರ್ಮೆಂಟ್ಸಿಗೆ ಹೋಗಿ ಸಾಯಂಕಾಲದಂಗೆ ಬರ್ತೀನಿ.
ಹ್ಞೂ ಸರಿ ಕಣಕ್ಕ, ಆತು, ನಾನು ಹೋಗ್ತೀನಿ.
ಹ್ಞೂ ಸರಿ ಕಣಮ್ಮ, ನಾನು ಹೋಗ್ತೀನಿ ಮಂತಕ್ಕೆ ಹೋಗ್ತೀನಿ ನಾನು. ಇವಳು ಮಾತಾಡ್ಸೋಣಂತ ಬಂದೆ, ಇವಳು ನಾವು ಲಕ್ಷ್ಮಿ ಕುಂಡ್ರಸಲ್ಲ ಅಂದು. ನಾವು ಕುಂಡ್ರಸಲ್ಲ, ಮೊದಲಿಂದ ನಡೆಸೆ ಬಂದಿದ್ರೆ ಅದನ್ನೆಲ್ಲ ಮಾಡಬೇಕು.
ಹ್ಞೂ ಸರಿ ಆತ್ ಕಣಕ್, ನಾನು ಹೋಗ್ತೀನಿ ಮಂತಕ್ಕೆ ಹೋಗ್ತೀನಿ. ನಮ್ಮ ಆಯಮ್ಮ ಇಲ್ಲಾಂದ್ರೆ ನಮ್ಮ ಅಕ್ಕ ಬೈಕೆಂತ ಅಲ್ಲಿ ಎಲ್ಲ ಓದ್ಲು ಅಂತ.
ನೋಡಿದ್ರಲ್ಲ ವೀಕ್ಷಕರೇ, ಈ ಜಯಮ್ಮರ ಮನೆಗೂ ನಮ್ಮ ಮನೆಗೂ ವರಮಹಾಲಕ್ಷ್ಮಿ ಹಬ್ಬ ಜೋರ ಮಾಡಲ್ಲ. ಇವಳು ಶಿಲ್ಪ ಬಂದಿತ್ಲಲ್ಲ ಈ ಹುಡುಗಿ, ಈ ಹುಡುಗಿಯರ ಮನೆಗೆ ಜೋರ ಮಾಡ್ತಾರೆ.
ಆದರೆ ನಿಮ್ಮೂರಾಗೂ ಯಾರಾದರೂ ಜೋರಾಗಿ ಮಾಡಂಗಿದ್ರೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.